ಜಗದೀಶ್ ಅವರು ನಮ್ಮ ಎಲ್ಲಾ ಮುಖಂಡರುಗಳನ್ನು ಇಲ್ಲಿ ಆಹ್ವಾನ ಮಾಡಿದ್ದೇನೆ. ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮ ಇಡೀ ವಿಶ್ವದಾದ್ಯಂತ ನಡಿಬೇಕಾದ್ರೆ ಕಾರಣಕರ್ತರು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಬಹುಶಃ ಇಡೀ ವಿಶ್ವಕ್ಕೆ ಯೋಗವನ್ನ ಪರಿಚಯನ ಮಾಡಿಕೊಟ್ಟು ಇವತ್ತು ವಿಶ್ವ ಯೋಗ ದಿನಾಚರಣೆ ನಾವೆಲ್ಲ ಮಾಡ್ತಾ ಇದ್ದೀವಿ ಒಂದ್ ಕಡೆ ಸೇರಿ ಅಂತಂದ್ರೆ, ನಾವೆಲ್ಲರೂ ಆರೋಗ್ಯವಾಗಿರ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಡೀ ವಿಶ್ವಕ್ಕೆ ಕರೆಯನ್ನ ಕೊಟ್ಟು ಅವರು ಒಂದು ಕಡೆ ಯೋಗವನ್ನ ಮಾಡ್ತಕ್ಕಂಥ ಯೋಗ ದಿನದಂದು ಅವರು ಒಂದು ಕಡೆ ಯೋಗ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಕಣ್ಣಾರೆ ನೋಡಿದೀವಿ. ಮೈಸೂರಿನಲ್ಲಿ ಬಂದು ಯೋಗವನ್ನ ಮಾಡಿದ್ದಾರೆ, ಮೈಸೂರಿನಲ್ಲಿ ಬಂದು ಯೋಗವನ್ನ ಮಾಡಿದ್ದಾರೆ. ಬಹುಶಃ ನಾವೆಲ್ಲ ಒಟ್ಟಾಗಿ ಕ್ಷೇತ್ರದ ಒಂದು ಕಡೆ ಮಾಡಬೇಕು. ನಾನು ಹೇಳಿದೆ, ಇಲ್ಲಿ ಜಾಗ ಇಕ್ಕಟ್ಟಾಗುತ್ತೆ. ನಾವು ಕಮಲಮ್ಮನಗುಂಡಿ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣ ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಗ್ರೌಂಡ್ ಅಲ್ಲಿ ನಾವು 3000 ಆಗಲಿ 4000 ಆಗಲಿ ಒಂದೇ ಕಡೆ ಮಾಡ್ಬೋದು. ಮುಂದೆ ನಡೀತಕ್ಕಂಥ ಯೋಗ ದಿನಾಚರಣೆ ಇಲ್ಲ ಸೂರ್ಯ ನಮಸ್ಕಾರ ರಥಸಪ್ತಮಿ ದಿನದಂದು ಇಲ್ಲಿ ಜಾಗ ಸಾಧ್ಯ ಬಂದ್ರೆ ಅಲ್ಲೇ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಡ್ತೇನೆ. ದೊಡ್ಡ ಕ್ರೀಡಾಂಗಣ ಇದೆ, ಎಲ್ಲ ವ್ಯವಸ್ಥೆ ಇದೆ, ಅಲ್ಲೇ ಮಾಡ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಜೊತೆಗೆ ನನ್ನ ಶಾಸಕರ ಕಚೇರಿನಲ್ಲಿ ನೀವು 2 ಟೀಮ್ 3 ಟೀಮ್ ಯೋಗವನ್ನ ಮಾಡ್ಬೋದು. ಬೆಳಗ್ಗೆ ಟೈಮು ಯಾರು ಯೋಗ ಮಾಡೋದಿಕ್ಕೆ ಅವಕಾಶವನ್ನ ಅಲ್ಲಿ ಟಾಯ್ಲೆಟ್ ಇದೆ, ನೀವು ವಾಕ್ ಮಾಡ್ಬೋದು, ಯೋಗವನ್ನು ಮಾಡ್ಬೋದು. ನನ್ನ ಶಾಸಕರ ಕಚೇರಿಯನ್ನು ಯೋಗ ಕಾರ್ಯಕ್ರಮಕ್ಕೆ ಉಪಯೋಗಿಸ್ಕೋಬೇಕು ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಏನೊಂದು ಆರೋಗ್ಯ ದೃಷ್ಟಿಯಿಂದ 1000ಕ್ಕಿಂತ ಹೆಚ್ಚಿನ ಯೋಗಾಪಟುಗಳು ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ತಾವೆಲ್ಲರೂ ಏನ್ ಬಂದಿದ್ದೀರಿ, ನಾನು ಈ ಕ್ಷೇತ್ರದ ಶಾಸಕಕ್ಕಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಉಪಹಾರವನ್ನು ತಗೊಂಡೋಗ್ಬೇಕು. ನಮ್ಮ ಪಕ್ಕದಲ್ಲಿರ್ತಕ್ಕಂಥ ವಿವೇಕಾನಂದ ಪಾರ್ಕಲ್ಲಿರ್ತಕ್ಕಂಥ ನಗೆ ಕೂಟದವರು ಮತ್ತು ಅಲ್ಲಿ ವಾಕರ್ಸ್ ಇರ್ತಕ್ಕಂಥ ವಾಕರ್ಸ್ ಅವರು ಎಲ್ರಿಗೂ ಉಪಹಾರವನ್ನ ಮಾಡಿದ್ದೇವೆ. ಪ್ರತಿಯೊಬ್ಬರು ಉಪಹಾರವನ್ನ ತಗೊಂಡೋಗ್ಬೇಕು ಅಂತಕ್ಕಂಥದ್ದು ಹೇಳಿ ಮತ್ತೊಮ್ಮೆ ತಮ್ಮೆಲ್ರಿಗೂ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯನ ಕೊಡ್ತಾ ನಿಮ್ಗೆ, ನಿಮ್ಮ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥ, ಕ್ಷೇತ್ರದ ಜನಕ್ಕೆ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು ಹೇಳಿ ನಾನು ಮಾತು ಮುಗಿಸ್ತೇನೆ. ಈಗ ತಮ್ಮನ್ನೆಲ್ಲ ತುರ್ತು.
ಯೋಗ ಚಿತ್ತವೃತ್ತಿ ನಿರೋಧ. ಮನಸ್ಸು ಯಾವಾಗಲೂ ಶಾಂತವಾಗಿದ್ದರೆ, ಪರಿಶುದ್ಧವಾಗಿದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದನ್ನೇ ಪತಂಜಲಿ ಮುನಿಗಳು ಸಾರಿ ಸಾರಿ ಹೇಳಿದ್ದಾರೆ. ಆ ಚಿತ್ತವನ್ನು ಯಾವಾಗ ನಾವು ಆರೋಗ್ಯವಾಗಿ ಇಟ್ಕೊಳ್ತೀವೋ ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಪರಿಪೂರ್ಣ ಆರೋಗ್ಯ ಅಂತಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಹಾಗೂ ಸಂಪೂರ್ಣವಾಗಿ ನಮ್ಮನ್ನು ಭಗವಂತನಿಗೆ ಅರ್ಪಿಸಬೇಕು. ಅದೇ ಸತ್ಸಂಗ. ಈ ಸತ್ಸಂಗ ಒಳ್ಳೆಯ ಜನಗಳ ಜೊತೆಗೆ ನಾವು ಸೇರಿಸಿಕೊಂಡು ಮಾಡ್ತಕ್ಕಂಥ ಏನು ಕೆಲಸ ಆದ್ರೂ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಚಿತ್ತವನ್ನು ಯಾವಾಗಲೂ ಕಂಟ್ರೋಲ್ ಇಟ್ಕೊಂಡು ಸಮಾಧಾನವಾಗಿ ಮಾಡ್ತಕ್ಕಂಥದ್ದು ವ್ಯವಸ್ಥೆ, ಎಲ್ಲೂ ಉದ್ವೇಗಗೊಳ್ಳದೆ, ಆತಂಕಗೊಳ್ಳದೆ ನಮ್ಮನ್ನು ನಾವು ನಿಯಂತ್ರಣದಲ್ಲಿಟ್ಟುಕೊಳ್ಳುವಂಥದ್ದು ಯೋಗದ ಮಹತ್ವ. ಅದನ್ನು ಈ ವಿಶ್ವ ಯೋಗ ದಿನ ದಿವಸ ನಾವು ಎಲ್ಲರಿಗೂ ತಿಳಿಸಿಕೊಡಬೇಕಂತ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಸನ್ಮಾನ್ಯ ಗೋಪಾಲಯ್ಯನವರ ಮೂಲಕ ಈ ನೆಮ್ಮದಿ ಯೋಗ ಶಾಲೆ, ಹಲವಾರು ಯೋಗ ಶಾಲೆಗಳು ಒಟ್ಟಿಗೆ ಸೇರಿ ಈ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಏರ್ಪಡಿಸಿದ್ದೇವೆ. ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಅತಿ ಯಶಸ್ವಿಯಾಗಿ ನಡೀತಕ್ಕಂಥ ಈ ವಿಶ್ವ ಯೋಗ ದಿನ ಇನ್ನಷ್ಟು ಪ್ರಪಂಚದಾದ್ಯಂತ ಯಶಸ್ವಿಯಾಗಲಿ ಅಂತ ಕೇಳ್ತಾ, ಎಲ್ಲರಿಗೂ ಉತ್ತಮ ಆರೋಗ್ಯ ಕರುಣಿಸಲಿ ಅಂತ ಕೇಳ್ತಾ ನಮ್ಮ ಮಾತನ್ನು ನಿಲ್ಲಿಸ್ತಾ ಇದ್ದೇನೆ. ಮುಕುಂದರಾವ್ ಅಂತ ನೆಮ್ಮದಿ ಯೋಗ ಶಾಲೆಯ ಸಂಸ್ಥಾಪಕರು. 28 ವರ್ಷಗಳಿಂದ ಈ ಒಂದು ಬಡಾವಣೆಯಲ್ಲಿ ಹಲವಾರು ಯೋಗ ಶಿಕ್ಷಕರಿಗೆ, ಯೋಗ ಬಂಧುಗಳಿಗೆ ಯೋಗವನ್ನು ಹೇಳ್ಕೊಡ್ತಾ, ಎಲ್ಲರ ಆರೋಗ್ಯವನ್ನು ನಮ್ಮ ಆರೋಗ್ಯ ಅಂತ ತಿಳ್ಕೊಂಡು ಅವರ ಆರೋಗ್ಯ ಸೃಷ್ಟಿಗಾಗಿ, ಉದ್ದೇಶಕ್ಕಾಗಿ ಈ ಮಾಡ್ತಕ್ಕಂಥ ಒಂದು ಸಂಸ್ಥೆ ನೆಮ್ಮದಿ ಯೋಗ ಸಂಸ್ಥೆಯ ಮುಖ್ಯಸ್ಥನಾಗಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಹರಿ ಓಂ. ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಹಾಗೂ ಪತಂಜಲಿ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ರಿಜಿಸ್ಟರ್ ಕರ್ನಾಟಕ. ನಾವು 5 ವರ್ಷದಿಂದ ಅಭ್ಯಾಸ ಮಾಡ್ತಾಯಿದ್ದೀವಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಲ್ಲಿ. ನಮ್ಮ ಶಾಖೆ ಪ್ಯಾಲೇಸ್ ಗುಟ್ಟಳ್ಳಿ ಪಶ್ಚಿಮ ವಿಭಾಗ. ಯೋಗ ಮಾಡೋದ್ರಿಂದ ನಮಗೆ ಏಕಾಗ್ರತೆ ಬರುತ್ತೆ, ಮತ್ತು ನಮಗೆ ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ, ಮತ್ತು ನಮ್ಮ ಮನಸ್ಥಿತಿ ಆಗಲಿ ಮತ್ತು ನಮಗೆ ಜೀವನ ಶೈಲಿ ಆಗಲಿ ಉತ್ತಮವಾಗಿ ರೂಢಿಸ್ಕೊಳ್ಳೋದಕ್ಕೆ ನಮ್ಗೆ ಯೋಗ ತುಂಬ ಸಹಕಾರಿಯಾಗಿದೆ. ಮತ್ತು ಇನ್ನೊಂದು ಏನಂತಂದರೆ, ಮೇಯ್ನಾಗಿ ನಾವು ಸಂಸ್ಕಾರ ಕಲಿತಾ ಇದ್ದೀವಿ, ಸಂಘಟನೆ ಕಲಿತಾ ಇದ್ದೀವಿ, ಮತ್ತು ಸೇವೆ, ಸಾರ್ವಜನಿಕವಾಗಿ ಸೇವೆ ಯಾವ ಥರ ಮಾಡಬೇಕು, ಸಂಘಟನೆ ಯಾವ ಥರ ಮಾಡಬೇಕು ಅನ್ನೋದನ್ನ ನಾವು ಪತಂಜಲಿ ಯೋಗ ಸಮಿತಿಯಲ್ಲಿ ಕಲಿತಾ ಇದ್ದೀವಿ. ಮತ್ತು ನಾವು ಯೋಗ ಏನು ಕಲ್ತಿದ್ದೀವಿ ಅದನ್ನು ಇನ್ನೊಬ್ಬರಿಗೆ ಕಲಿಸ್ತಾ ನಾವು ಕಲಿತಾ ಇದ್ದೀವಿ ಯೋಗ ಅಧ್ಯಯನದಲ್ಲಿ.
ಯೋಗದಿಂದ ಹಲವಾರು ಉಪಯೋಗಗಳಿದೆ. ಯೋಗ ಮುಕ್ತ, ರೋಗ ಮುಕ್ತ.
ರೋಗ ಮುಕ್ತ, ನಾವು ಇದಕ್ಕೆ ಯೋಗ ಅಭ್ಯಾಸಕ್ಕೆ ಸೇರಿದಾಗಿಂದ ನಮಗೆ ಬೇಕಾಗಿದ್ದ ತೊಂದರೆಗಳೆಲ್ಲ ನಿವಾರಣೆ ಆಗಿದೆ. ನಮ್ಮ ಹೆಲ್ತ್ ತುಂಬ ಇಂಪ್ರೂವ್ ಆಗ್ತಾ ಇದೆ. ಇದರಿಂದ ನಾವು ರೋಗ ಮುಕ್ತರಾಗ್ತೀವಿ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.